ಸೇವಕರು, ಉದ್ಯಮಿ ಆಗಿರುವಂತಹ ಗೌರವಾನ್ವಿತ ಕಿರಣ್ ಕುಮಾರ್ ಅವರೇ, ಕಾರ್ಕಳದ ಪ್ರತಿಷ್ಠಿತ ಜನಪತ್ರಿಕೆಯ ಸಂಪಾದಕರಾದಂತಹ, ಸಮಾಜಕ್ಕೆ ಸೇವ ಸಮಾಜ ಸೇವಕರಾದಂತಹ Devaraya Prabhuಗಳೇ, ಮುಂದೆ ವೇದಿಕೆಯಲ್ಲಿರುವಂತಹ ಈ ಶಾಲೆಯ ಅಧ್ಯಕ್ಷರಾದ ರಾಜು ಪೂಜಾರಿ ಅವರೇ, ಪ್ರಮುಖ ಗೌರವಾನ್ವಿತ ಅತಿಥಿಗಳೇ, ಶ್ರದ್ಧೆಯ ಮಾತಾಜಿ ಭಗಿನಿಯರೇ, ಶ್ರೀಮಾನ್ರವರೇ, ನನ್ನ ಪ್ರೀತಿಯ ಮಕ್ಕಳೇ, ಒಂದು ಸಂಸ್ಕೃತದಲ್ಲಿ ಒಂದು ಸುಂದರ ಸುಭಾಷಿತ ಇದೆ. ಅಮಂತರಂ ಅಕ್ಷರಮ ನಾಸ್ತಿ ನಾಸ್ತಿ ಮೂಲೋ ಮನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕ ತತ್ರ ದುರ್ಲಭ ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಅವನ ವ್ಯಕ್ತಿತ್ವ ವಿಕಾಸ ಆಗ್ಬೇಕಂತಳಾದ್ರೆ ಅದಕ್ಕೆ ಒಬ್ಬ ಒಳ್ಳೆಯ ಯೋಜಕ ಬೇಕು ಅಂತ. ಅದಕ್ಕೆ ಪೂರ್ವಭಾವಿಯಾಗಿ ಆ ಶ್ಲೋಕದಲ್ಲಿ ಹೇಳಿದ್ದಾರೆ, ಮಂತ್ರವಾಗದ ಅಕ್ಷರಗಳಿಲ್ಲ. ಅಕ್ಷರಕ್ಕೆ ಸಂಸ್ಕಾರ ಕೊಟ್ಟಾಗ ಸುಂದರವಾದ ಮಂತ್ರ ಹೊರಗೆ ಬರ್ತದೆ. ಔಷಧವಾಗದ ಗಿಡಮೂಲಿಕೆ ಇಲ್ಲ. ಒಳ್ಳೆ ಒಳ್ಳೆ ಒಬ್ಬ ವೈದ್ಯ ಅದಕ್ಕೆ ಸಂಸ್ಕಾರ ಕೊಟ್ಟಾಗ ಎಲ್ಲ ಗಿ ಗಿಡಮೂಲಿಕೆಗಳು ಒಳ್ಳೆ ಔಷಧಿಯಾಗಿ ಮಾರ್ಪಡ್ತದೆ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನ ಅಂತಃಕರಣಗಳಲ್ಲಿ ಸದ್ಭಾವನೆ, ಸದ್ಗುಣಗಳಿದೆ. ಆದ್ರೆ ಒಳ್ಳೆ ಒಬ್ಬ ಒಳ್ಳೆಯ ಯೋಜಕ, ಶಿಕ್ಷಕ ಅವನಿಗೆ ಸಂಸ್ಕಾರ, ಶಿಕ್ಷಣ, ಪ್ರೇರಣೆ ಕೊಟ್ಟಾಗ ಅವನು ಅವನ ಕುಟುಂಬಕ್ಕೆ, ಅವನ ಸಮಾಜಕ್ಕೆ ಶಕ್ತಿಯಾಗಿ, ಆಸ್ತಿಯಾಗಿ ಮೂಡಿ ಬರಬಲ್ಲ. ಹೀಗೆ ಈ ಹಿನ್ನೆಲೆಯಲ್ಲಿ ವ್ಯಕ್ತಿಯ ವಿಕ ವಿಕಸನಕ್ಕೆ ಮೂಲ ಬೇಕಾಗಿರುವಂಥದ್ದು ಶಿಕ್ಷಣ ಜೊತೆಗೆ ಸಂಸ್ಕಾರ. ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಒಂದು ಧಾವಂತದಲ್ಲಿ ಅನೇಕ ಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣದಲ್ಲಿ ಒತ್ತಡ, ಫಸ್ಟ್ ಬರಬೇಕು, ರ್ಯಾಂಕ್ ರ್ಯಾಂಕ್ ಅನ್ನುವಂಥ ಒತ್ತಡದ ವಾತಾವರಣದಲ್ಲಿ ಮಕ್ಕಳನ್ನು ಬೆಳೆಸ್ತಾರೆ. ಆದರೆ ನಿಜವಾಗಿ ಒಬ್ಬ ಮಗುವಿಗೆ ಜೀವನದಲ್ಲಿ ಗೆಲುವಿಗಾಗಿ ಸಂಸ್ಕಾರ ಕೊಡುವ ಬದಲಿಗೆ ಒಂದು ಮೌಲ್ಯಕ್ಕಾಗಿ, ಒಂದು ವಿಚಾರಕ್ಕಾಗಿ, ಧ್ಯೇಯಕ್ಕಾಗಿ ಆ ಮಗುವಿನ ವ್ಯಕ್ತಿತ್ವವನ್ನು ಅರಳಿಸಬೇಕಾಗಿದೆ. ಯಾವಾಗ ಅವನು ಒಂದು ಮೌಲ್ಯಕ್ಕಾಗಿ ಬದುಕುತ್ತಾನ, ಮೌಲ್ಯಕ್ಕಾಗಿ ಹೋರಾಟ ಮಾಡ್ತಾನ, ಆಗ ಅವನಿಗೆ ಗೆಲುವು ಸಿಗುತ್ತೆ, ಗೌರವವೂ ಸಿಗುತ್ತೆ. ಈ ದೇಶದ ಮಣ್ಣಿನ ಸೊಗಡು, ಈ ದೇಶದ ಸಂಸ್ಕೃತಿ, ಪರಂಪರೆ ಇದನ್ನ ವ್ಯಕ್ತಿಯ ಮುಂದೆ ಮೂಡಿಸಿದಾಗ, ಅವನಲ್ಲಿ ಒಳ್ಳೆಯ ಮೌಲ್ಯಗಳನ್ನು ಬಿಂಬಿಸಿದಾಗ ಅವನು ಬೆಳೀತಾನೆ. ಈ ದೇಶದ ಚರಿತ್ರೆಯನ್ನ ಅನಾವರಣ ಮಾಡಿದಾಗ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮ ವನವಾಸಕ್ಕೆ ಹೋದ. ಆಮೇಲೆ ತಂದೆಯ ಸುಖಕ್ಕಾಗಿ ತನ್ನ ಸುಖಕ್ಕೆ ಬೆಂಕಿ ಇಟ್ಟ ಭೀಷ್ಮ, ಸತ್ಯಕ್ಕಾಗಿ ಸುಡುಗಾಡಿನಲ್ಲಿ ಹೆಂಡತಿ ಮಕ್ಕಳನ್ನು ಮಾರಿ ಹರಿಶ್ಚಂದ್ರ ಬದುಕಿದ. ಸ್ವಾಭಿಮಾನಕ್ಕಾಗಿ ಅರಸೊತ್ತಿಗೆಯನ್ನು ಬಿಟ್ಟು ಕಾಡಿನಲ್ಲಿ ಅಲೆದಾಡಿದ ರಾಣಾ ಪ್ರತಾಪ್, ಸತ್ಯದ ರಕ್ಷಣೆಗಾಗಿ ತನ್ನ ಪ್ರಾಣ ಕವಚವನ್ನೇ ಕೊಟ್ಟಂತ ಕರ್ಣ. ಅಷ್ಟೇ ಯಾಕೆ, ತನ್ನ ಕುಟುಂಬದ ರಕ್ಷಣೆಗಾಗಿ ಕೌರವರ ಪಾಂಡವರ ಯುದ್ಧದ ನಡುವೆ ಚಕ್ರವ್ಯೂಹಕ್ಕೆ ಕುಟುಂಬದ ರಕ್ಷಣೆಗಾಗಿ ನುಗ್ಗಿದ ಅಭಿಮನ್ಯು, ಇವರೆಲ್ಲರ ಅದರ ಜೊತೆಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಒದಗಿಸಿದ ಲಕ್ಷಾಂತರ ಕ್ರಾಂತಿಕಾರಿಗಳ ರಕ್ತ ನಮ್ಮ ಧಮನಿ ಧಮನಿಗಳೇ ಹರಿತಾ ಇದೆ. ಇದನ್ನು ನಾವು ನೆನಪಿಸಿದಾಗ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಶಕ್ತಿಯಾಗ್ತಾನೆ, ಅವನಿಗೆ ಬೇಕಾದದ್ದು ನಿಜವಾದ ಶಿಕ್ಷಣ. ಈ ಹಿನ್ನೆಲೆಯಲ್ಲಿ ಈ ಶಾಲೆ ಉಳಿದೆಲ್ಲ ಶಾಲೆಗಳಿಗಿಂತ ಭಿನ್ನವಾಗಿ ಇಲ್ಲಿ ನಡೆಯಲ್ಪಡುತ್ತದೆ. ಇಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ಮಕ್ಕಳಿಗೆ ಪ್ರಭಾವಿಯಾದಂಥ ಪ್ರಾರ್ಥನೆ, ಆಮೇಲೆ ಧ್ಯಾನ, ಪ್ರಾಣಾಯಾಮ, ಗಾಯತ್ರಿ ಮಂತ್ರ, ಜೊತೆಗೆ ಪ್ರತಿನಿತ್ಯ ಕ್ಲಾಸ್ನಲ್ಲಿ ಮಹಾಭಾರತದ ಕತೆ, ರಾಮಾಯಣದ ಕತೆ, ಭಗವದ್ಗೀತೆ ಇದನ್ನ ನೆನಪಿಸಿಕೊಡಲಾಗುತ್ತೆ. ವಾರದ ಕೊನೆಯ ದಿವಸ ಮಕ್ಕಳ ಸೃಜನಶೀಲತೆಯನ್ನು ಬೆಳೆಸುವ ದೃಷ್ಟಿಯಿಂದ ಯಕ್ಷಗಾನ, ಭರತನಾಟ್ಯ, ಸಂಗೀತ, ಕರಾಟೆ, ಚಿತ್ರಕಲೆ, ಮಣ್ಣಿನ ಮೂರ್ತಿಗಳನ್ನು ಮಾಡುವಂತ ಈ ಒಂದು ಸೃಜನಾತ್ಮಕ ಶಿಕ್ಷಣವನ್ನು ಇಲ್ಲಿ ನೀಡಲಾಗುತ್ತೆ. ಇದರ ಪರಿಣಾಮವಾಗಿ ಆರು ವರ್ಷದ ಹಿಂದೆ ಆರಂಭವಾದ ಈ ಶಾಲೆ ಕೇವಲ ಮೂವತ್ತೈದು ಮಕ್ಕಳಿದ್ದ ಶಾಲೆ ಇವತ್ತು ಏಳ್ನೂರು ಹತ್ರ, ಏಳನೇ ವರ್ಷದಲ್ಲಿ ಏಳ್ನೂರು ಹತ್ರ ಈ ಶಾಲೆಯ ಸಂಖ್ಯೆ ಆಗಿದೆ. ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಕೊಡುವ, ಮಾತೃಭಾಷೆ ಶಿಕ್ಷಣ ಶಿಕ್ಷಣ ಕೊಡುವ ಶಾಲೆ ಇದಾಗಿದ್ದು, ಒಂದನೇ ಕ್ಲಾಸಿಂದ ಹತ್ತನೇ ತರಗತಿವರೆಗೆ ಒಂದು ಗಂಟೆ ಸ್ಪೋಕನ್ ಇಂಗ್ಲಿಷ್ ಮತ್ತು ಸಂವಹನ ಇಂಗ್ಲಿಷ್ ಮತ್ತು ಗ್ರಾಮರ್ ಈ ಶಾಲೆಯಲ್ಲಿ ಕಲಿಸಿಕೊಡಲಾಗುತ್ತೆ. ಪರಿಣಾಮವಾಗಿ ಕಳೆದ ಏಳು ವರ್ಷದಲ್ಲಿ ಪಕ್ಕದಲ್ಲಿರುವಂತಹ ಅನೇಕ ಆಂಗ್ಲ ಮಾಧ್ಯಮ ಶಾಲೆಗಳಿಂದ ನೂರಾರು ವಿದ್ಯಾರ್ಥಿಗಳು ಈ ವರ್ಷವೂ ಸೇರಿದಂತೆ ಈ ಶಾಲೆಗೆ ದಾಖಲಾದದ್ದು ಒಂದು ವಿಶೇಷ. ಹೀಗೆ ಈ ಶಾಲೆ ಕಳೆದ ಏಳು ವರ್ಷ ಆರು ವರ್ಷದಿಂದ ನಡೀತಾ ಬರ್ತಾ ಇದ್ದು, ನಮ್ಮೆಲ್ಲರ ಪ್ರೇರಕ ಶಕ್ತಿಯಾದಂತಹ ಡಾಕ್ಟರ್ ಪ್ರಭಾಕರ ಭಟ್ ಇವರ ಆಶೀರ್ವಾದದಿಂದ, ಸಂಘದ ಹಿರಿಯರಿಂದ, ಅನೇಕ ಸಮಾಜದ ದಾನಿಗಳಿಂದ ಈ ಶಾಲೆ ಬೆಳೀತಾ ಬಂದಿದೆ. ಶಂಕರಾಚಾರ್ಯರು ಅವರ ಹಿತೋಪಚನ ಹಿತೋಪದೇಶ ಮಾಡಬೇಕಾದ್ರೆ ಒಬ್ಬ ಅವರಿಗೆ ಕೇಳಿದಂತೆ, ಈ ಸಮಾಜ ಒಳ್ಳೆ ಕಡೆಗೆ ಹೋಗ್ಬೇಕಂತಲಾದ್ರೆ, ಸಮಾಜ ಸುಂದರ ಸುದೃಢವಾಗಬೇಕಾದ್ರೆ ಈ ಸಮಾಜಕ್ಕೆ ನಿಮ್ಮ ಸಂದೇಶ ಏನು ಅಂತ.
ಆಗ ಅವ್ರು ಹೇಳಿದಂತೆ, ಒಂದು ಸಮಾಜ ಸುದೃಢ ಆಗಬೇಕಾದ್ರೆ, ಸುಂದರ ಆಗಬೇಕಾದ್ರೆ ಸಮಾಜದಲ್ಲಿ ಮೂರು ಸಂಗತಿಗಳ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ವಿದ್ಯಾಭ್ಯಾಸೇ ಔಷಧಿ ದಾನಿ. ಅಂದ್ರೆ ಒಂದು ಸಮಾಜ ಸುಂದರವಾಗಿ ಎದ್ದು ಬರಬೇಕಾದ್ರೆ ಆ ಸಮಾಜದ ಜನರಿಗೆ, ಮಕ್ಕಳಿಗೆ ಜ್ಞಾನ, ಒಳ್ಳೆಯ ಜ್ಞಾನಾರ್ಜನೆ ಆಗ ಆಗ್ಬೇಕಂತೆ, ವಿದ್ಯಾಭ್ಯಾಸ ಕೊಡಬೇಕಂತೆ, ಸಂಸ್ಕಾರ ಕೊಡಬೇಕಂತೆ, ಉತ್ತಮ ವ್ಯಕ್ತಿಗಳು ನಿರ್ಮಾಣ ಆಗ್ಬೇಕಂತೆ. ನಾಳಿನ ಪ್ರಜೆಗಳು ಇಲ್ಲಿಂದ ಎದ್ದು ಬರ್ತಾರೆ. ಈ ಜ್ಞಾನಾರ್ಜನೆ ಮಾಡಬೇಕಾದ್ರೆ ಒಳ್ಳೆಯ ಗುರುಕುಲ ಪದ್ಧತಿ ಶಾಲೆಗಳು ಬೇಕು. ಹೀಗೆ ವಿದ್ಯಾರ್ಜನೆ ಮಾಡಬೇಕಾದ್ರೆ ಸುಂದರ ಶಾಲೆಗಳು, ಗುರುಕುಲ ಪದ್ಧತಿ ಶಾಲೆಗಳು ಈ ದೇಶದಲ್ಲಿ ಇರಬೇಕು. ಎರಡನೇದು, ಅದರ ಮೂಲಕ ಪ್ರತಿಯೊಬ್ಬನು ಕೂಡ ಸನಾತನ ಧರ್ಮವನ್ನು, ಸಂಸ್ಕೃತಿಯನ್ನು ಕಲಿಯಿತು ಈ ದೇಶದ ಧರ್ಮವನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದನೇ ಅಂಶ ಅವ್ರು ಹೇಳಿದ್ದು. ಎರಡನೇದು ಅವ್ರು ಹೇಳಿದ್ದು ಔಷಧಾಲಯಗಳು. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಆದ್ರಿಂದ ಎಲ್ಲ ಜನರ ಆರೋಗ್ಯದ ಹಿತದಿಂದ ಅನೇಕ ಔಷಧಾಲಯಗಳು, ಉಚಿತವಾಗಿ ಕೊಡುವಂತಹ ಔಷಧಾಲಯ ಇರಬೇಕು ಅಂತ ಶಂಕರಾಚಾರ್ಯ ಹೇಳಿದರು. ಮೂರನೇ ಮೂರನೇದು ಅತಿ ಪ್ರಮುಖವಾದದ್ದು ಅಂತ ಹೇಳಿದ್ರೆ, ಇದೆಲ್ಲವನ್ನು ನಡೆಸಿಕೊಂಡು ಹೋಗ್ಲಿಕ್ಕೆ ಅನೇಕರು ದಾನಿಗಳು ಈ ಸಮಾಜದಲ್ಲಿ ಇರಬೇಕು. ವಿವೇಕಾನಂದರು ಹೇಳಿದಂತೆ ಈ ಸಮಾಜದಿಂದ ಪಡೆದದನ್ನು ಸಮಾಜಕ್ಕೆ ಕೊಡುವಂತ ನೂರಾರು ಸಾವಿರಾರು ದಾನಿಗಳಿಂದ ಈ ಎರಡು ಕ್ಷೇತ್ರ, ವಿದ್ಯಾಕ್ಷೇತ್ರ ಆಮೇಲೆ ಆರೋಗ್ಯ ಕ್ಷೇತ್ರ ಬೆಳೆದು ಬರ್ತದೆ. ಆಗ ಈ ಸಮಾಜ ಸುಂದರವಾಗಿ ಸುದೃಢವಾಗಿ ಮೂಡಿ ಬರ್ತದೆ ಅಂತ ಹೇಳ್ತಾರೆ, ಹೇಳಿದ್ರು ಶಂಕರಾಚಾರ್ಯರು. ಈ ಹಿನ್ನೆಲೆಯಲ್ಲಿ ಶ್ರೀರಾಮ ಶಾಲೆ ಸುಲ್ಕೇರಿ ಕಳೆದ ಆರು ವರ್ಷಗಳಿಂದ ಬೆಳೆದು ಬಂದ ಈ ಸಂದರ್ಭದಲ್ಲಿ ಈ ವರ್ಷ ನಮ್ಮ ಮಕ್ಕಳಿಗಾಗಿ, ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ದಾನಿಗಳಾಗಿ ನಮ್ಮೆಲ್ಲ ಮಕ್ಕಳಿಗೆ ಸುಮಾರು ಆರುನೂರ ಎಪ್ಪತ್ತು ಏಳ್ನೂರು ಮಕ್ಕಳಿಗೆ ಉಚಿತ ಪುಸ್ತಕವನ್ನ ನೀಡುವಂತ ಹಿನ್ನೆಲೆಯಲ್ಲಿ ಸಮಾಜ ಸೇವಕರು ಆಮೇಲೆ ಸ್ವಯಂ ಸೇವಕರು ಆದಂತಹ ಕಿರಣ್ ಕುಮಾರ್ ಅವರು ಉರ್ವಾಲ್ ಅವರು ಇಲ್ಲಿ ಬಂದಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಈ ಕೆಲಸ ಮಾಡಬೇಕಾದ್ರೆ ಸರ್ಕಾರದಿಂದ ಏನು ಸವಲತ್ತು ಸಿಗ್ತಾ ಇಲ್ಲ. ಈ ಸಮಾಜದ ಅನೇಕ ದಾನಿಗಳ ಮೂಲಕವೇ ಇದು ಸಿಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾನು ಒಂದ್ಸಲ Devaraya Prabhuಗಳ ಹತ್ರ ಹೀಗೆ ಮಾತಾಡಬೇಕಾದ್ರೆ, Devaraya Prabhuಗಳ ಬಗ್ಗೆ ಹೇಳಬೇಕು ಅಂತಲಾದ್ರೆ, ಯಾವುದೇ ವಿಷಯ ಅವರ ಸಾರಥ್ಯದಲ್ಲಿ ನಡೆದ್ರೆ ಅದು ಸಾರ್ಥಕ್ಯಕ್ಕೆ ಮುಟ್ಟಿಸ್ತಾರ. ಅದು ಒಬ್ಬ ರೋಗಿಯನ್ನ ಅವನಿಗೆ ಔಪಚಾರಿಕ ಉಪಚಾರ ಮಾಡೋದಿರ್ಲಿ, ಅಥವಾ ದೀನದಲಿತರಿಗೆ ಸಹಾಯ ಮಾಡೋದಿರ್ಲಿ, ಅಥವಾ ಇಂಥ ಶಾಲೆಗಳಿಗೆ ಸಹಾಯ ಮಾಡುವ ವಿಷಯದಲ್ಲಾಗ್ಲಿ ಅವರು ಅವರ ಜೀವನವನ್ನು ಮುಡಿಪಾಗಿಟ್ಟು ಈ ಕೆಲಸವನ್ನು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಅವರು ನಿಜಕ್ಕೂ ಅಭಿನಂದನಾರ್ಹರು. ಆದರೆ ಅದೇ ರೀತಿ ಕಿರಣ್ ಕುಮಾರ್ ಅವರಿಗೂ ಕೂಡ ನಾನು ತುಂಬ ಹೃದಯದ ಹೃದಯ ತುಂಬಿ ನಾನು ಧನ್ಯವಾದವನ್ನು ಹೇಳ್ತೇನೆ. ಈ ರೀತಿ ಈ ಶಾಲೆಯ ಮುಂದೆ ಬೆಳವಣಿಗೆಯಲ್ಲಿ ಮುಂದೆಯೂ ತಾವು ನಮಗೆ ಸಹಕಾರ ಕೊಡಬೇಕಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.